ಸಾಲ ಮಾಡಬೇಡ ಮನುಜ ಶೂಲದಂತೆ ಚುಚ್ಚುತ್ತ ಬಾಳನೆಲ್ಲ ಹಾಳು ಮಾಡೆ ಗೋಳು ನಿನಗೆ ಸಂತತ. ಸಾಲ ಮಾಡಬೇಡ ಮನುಜ ಶೂಲದಂತೆ ಚುಚ್ಚುತ್ತ ಬಾಳನೆಲ್ಲ ಹಾಳು ಮಾಡೆ ಗೋಳು ನಿನಗೆ ಸಂತತ. ಇರುವ ಹಣದಿ ಬದುಕ ನಡೆಸೆ ಬುದ್ಧಿವಂತನಾಗುವೆ. ಬದ್ಧ ವೈರ ಕಟ್ಟಿದಲ್ಲಿ ನೀನು ನಾಶ ಹೊಂದುವೆ. ಇರುವ ಹಣದಿ ಬದುಕ ನಡೆಸೆ ಬುದ್ಧಿವಂತನಾಗುವೆ. ಬದ್ಧ ವೈರ ಕಟ್ಟಿದಲ್ಲಿ ನೀನು ನಾಶ ಹೊಂದುವೆ. ಸಾಲ ಮಾಡಬೇಡ ಮನುಜ ಶೂಲದಂತೆ ಚುಚ್ಚುತ್ತಾಯ ಬಾಳನೆಲ್ಲ ಹಾಳು ಮಾಡೆ ಗೋಳು ನಿನಗೆ ಸಂತತ. ಸಾಲ ಮಾಡಿ ಓಲೆ ಕೊಂಡ ಬಡ್ಡಿಗಸಲು ಏರಲು ಓಲೆ ಮಾರಿ ಬಡ್ಡಿ ತೆತ್ತ ಕಡವು ಬರಿದು ಸೋಲಲು. ಸಾಲ ಮಾಡಿ ಓಲೆ ಕೊಂಡ ಬಡ್ಡಿಗಸಲು ಏರಲು ಓಲೆ ಮಾರಿ ಬಡ್ಡಿ ತೆತ್ತ ಕಡವು ಬರಿದು ಸೋಲಲು. ಸಾಲ ಮಾಡಬೇಡ ಮನುಜ ಶೂಲದಂತೆ ಚುಚ್ಚುತ್ತಾಯ ಬಾಳನೆಲ್ಲ ಹಾಳು ಮಾಡೆ ಗೋಳು ನಿನಗೆ ಸಂತತ. ಕೊಟ್ಟು ಸಾಲ ಸೋತು ಹೋದೆ ನಷ್ಟ ಎಂದರಾಗದು. ಕಡವನೆಂದು ಕೊಡಲು ಬೇಡ ಕೊಟ್ಟು ಕೊರಗಬಾರದು. ಕೊಟ್ಟು ಸಾಲ ಸೋತು ಹೋದೆ ನಷ್ಟ ಎಂದರಾಗದು. ಕಡವನೆಂದು ಕೊಡಲು ಬೇಡ ಕೊಟ್ಟು ಕೊರಗಬಾರದು. ಸಾಲ ಮಾಡಬೇಡ ಮನುಜ ಶೂಲದಂತೆ ಚುಚ್ಚುತ್ತಾಯ ಬಾಳನೆಲ್ಲ ಹಾಳು ಮಾಡೆ ಗೋಳು ನಿನಗೆ ಸಂತತ.
ಸಾಲ ಬೇಡಿ ಕೊಡದೆ ಹೋದೆ ಹಾಳು ಬದುಕು ನಿನ್ನದು. ಪಾಪ ಕೂಡಿ ಏನು ಪಡೆವೆ ಶಾಪ ನೀನು ಹೊರುವುದು. ಸಾಲ ಬೇಡಿ ಕೊಡದೆ ಹೋದೆ ಹಾಳು ಬದುಕು ನಿನ್ನದು. ಪಾಪ ಕೂಡಿ ಏನು ಪಡೆವೆ ಶಾಪ ನೀನು ಹೊರುವುದು. ಸಾಲ ಮಾಡಬೇಡ ಮನುಜ ಶೂಲದಂತೆ ಚುಚ್ಚುತ್ತ ಬಾಳನೆಲ್ಲ ಹಾಳು ಮಾಡೆ ಗೋಳು ನಿನಗೆ ಸಂತತ. ಋಣವ ಕೊಡದೆ ನರಕ ಮುಂದೆ ಗುಣದಿ ಶೂನ್ಯನಾಗುವೆ. ಧನವ ಗಳಿಸಿ ನ್ಯಾಯದಿಂದ ಗುಣಿಯು ನೀನು ಏರುವೆ. ಋಣವ ಕೊಡದೆ ನರಕ ಮುಂದೆ ಗುಣದಿ ಶೂನ್ಯನಾಗುವೆ. ಧನವ ಗಳಿಸಿ ನ್ಯಾಯದಿಂದ ಗುಣಿಯು ನೀನು ಏರುವೆ. ಸಾಲ ಮಾಡಬೇಡ ಮನುಜ ಶೂಲದಂತೆ ಚುಚ್ಚುತ್ತ ಬಾಳನೆಲ್ಲ ಹಾಳು ಮಾಡೆ ಗೋಳು ನಿನಗೆ ಸಂತತ. ಕೊಡುವವನದು ಕೈಯು ಮೇಲೆ ಬೇಡುವನದು ಕೆಳಗೆಯೇ. ಪಡೆದ ಕಡವ ಕೊಟ್ಟ ಮೇಲೆ ಮಾತ್ರ ನಿನಗೆ ಮುಕ್ತಿಯೇ. ಕೊಡುವವನದು ಕೈಯು ಮೇಲೆ ಬೇಡುವನದು ಕೆಳಗೆಯೇ. ಪಡೆದ ಕಡವ ಕೊಟ್ಟ ಮೇಲೆ ಮಾತ್ರ ನಿನಗೆ ಮುಕ್ತಿಯೇ. ಸಾಲ ಮಾಡಬೇಡ ಮನುಜ ಶೂಲದಂತೆ ಚುಚ್ಚುತ್ತ ಬಾಳನೆಲ್ಲ ಹಾಳು ಮಾಡೆ ಗೋಳು ನಿನಗೆ ಸಂತತ. ಸಾಲ ಮಾಡಬೇಡ ಮನುಜ ಶೂಲದಂತೆ ಚುಚ್ಚುತ್ತ ಬಾಳನೆಲ್ಲ ಹಾಳು ಮಾಡೆ ಗೋಳು ನಿನಗೆ ಸಂತತ.
ಸಾಲ ಮಾಡಬೇಡ ಮನುಜ, ಶೂಲದಂತೆ ಚುಚ್ಚುತ್ತ ಬಾಳನೆಲ್ಲ ಹಾಳು ಮಾಡೆ ಗೋಳು ನಿನಗೆ ಸಂತತ, ಗೋಳು ನಿನಗೆ ಸಂತತ.